ಬಿಡಪ್ಪ.
ಸಹೋದರರೇ, ಅಳಬೇಡಿರಿ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿಲುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ಸಹ ನನ್ನ 99 ಮಂದಿ ಸಹೋದರನ್ನು ಒಡಗೂಡಿ ಸಹೋದರರೇ, ಜನ್ಮದಾತ ಎಂದು ಎಂದು ಹೀಗೆ ಸಾಮಂತರಾಜರುಗಳಿಂದ ಓಲೈಸಿಕೊಂಡು ನಾನು ಸಹ ರಾಜ್ಯಭಾರ ಮಾಡಬಹುದಾಗಿತ್ತು. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ನನ್ನ ನಿನ್ನ ಕೂಟ ತಂತ್ರದಿಪುರವಾಯಿತು, ಗಾಳಿ ಗೋಪುರವಾಯಿತು. ಅದರಿಂದ ಅದಕ್ಕಾದರೂ ಚಿಂತೆ ಇಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಅದರಿಂದ ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು,
ಅದಕ್ಕೆ ನೀನು ನೆಕ್ಸ್ಟ್ ಎಲೆಕ್ಷನ್ ನಿಂತ್ಕೋ.
ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು.
ಟೀಗಳು ಎಲೆಕ್ಷನ್ ಟೀಗಳು ಬರ್ತವೆ, ಇಲ್ಲಾರ ಬರಲ್ಲ.
ಮೋಸಗಾರನನ್ನು, ಅದರಲ್ಲೂ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಣ್ಣುಡಿಯನ್ನನುಸರಿಸಿ ಅಡಿ ಅಡಿಗೂ ಅಡಿ ಅಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನಿನ್ನ ನಿನ್ನ ನನ್ನ ಎಡಗಾಲಿನಿಂದ ಒದ್ದು ಒದ್ದು ಎಂದು ಕುಡಿಗುಟ್ಟುವೆನೋ ಅಂದು ಅಂದು ಈ ಶಕುನಿಗೆ ಶಾಂತಿ, ಈ ಶಕುನಿಗೆ ನೆಮ್ಮದಿ. ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಭಯಾನಕ ಭಯಾನಕ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಲಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗ, ನರಕದ ಮಾರ್ಗವನ್ನೇ ಹಿಡಿಸುವೆನು.
ನಿನಗೆ ಅಲ್ಲವಯ್ಯ, ಅಲ್ಲವಯ್ಯ, ನಿನಗೆ ಶತ್ರುಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮ ಆಗಮನವಾಯಿತು.
ಮಾವ, ನಾನು ಮಾಡಿದ ಕಾರ್ಯವು ವ್ಯರ್ಥವೇ ಮಾವ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆಂದು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಏ ದುರ್ಯೋಧನನು ಅಸಹಾಯ ಸೂರನು 12 ತೋಳು ಬಲಗಳಿಂದ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಈ ಜಾತಿ ಸೋಯುತ್ತದಲ್ಲ, ಇದು ಉಚಿತವೇ ಮಾವ?
ಕೃಷ್ಣನು
ಅದಿರಲಿ, ನಾನು ದ್ವಾರಕೆಗೆ ಹೋಗಿದ್ದಾಗ ಯಾವತ್ತೋ ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಮಾವ, ಅವನ ಮಾತನ್ನು ನಿರಾಕರಿಸಿದನು ಮಾವ, ನಿರಾಕರಿಸಿದನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಾಹವಲ್ಲ ಬಿಡು ಸುಯೋಧನ, ಅವನ ಮಾತು ಪರಿಗ್ರಹವಲ್ಲ.
ಸಹೋದರ,
ದುರಾತ್ಮದರುಳ ಏಡಿಗಳ ಮದವ ಮುರಿದು ಬರುವೆನ. ದುರಾತ್ಮದರುಳ ಏಡಿಗಳ ಮದವ ಮುರಿದು ಬರುವೆನ, ಮದವ ಮುರಿದು ಬರುವೆನ, ಮದವ ಮುರಿದು ಬರುವೆನ. ಪಾಂಡವರನ್ನು ವಿಜಯಿಸಿ ಸರಸಿಜೈಸಿ ಮೆರವೆನ. ಅಗ್ರಜ ಪಾಂಡವರನ್ನು ಎದಿಸಿ ಸರಸಿಜೈಸಿ ಮೆರವೆನ. ಜ್ಯೋತಿ ಮೆರೆದ ಅಧಮರನ್ನು ಶಿರದ ಕಡಿದು ಬರುವೆನ. ಜ್ಯೋತಿ ಮೆರೆದ ಅಧಮರನ್ನು ಶಿರ ಕಡಿದು ಬರುವೆನ, ಶಿರ ಕಡಿದು ಬರುವೆನ, ಶಿರ ಕಡಿದು ಬರುವೆನ. ದುರಾತ್ಮದರುಳ ಏಡಿಗಳ ಮದವ ಮುರಿದು ಬರುವೆನ, ಮದವ ಮುರಿದು ಬರುವೆನ, ಮದವ ಮುರಿದು ಬರುವೆನ. ಅಗ್ರಜ,
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲಕ್ಕೆ ಸರಿಯಾಗಿ ರಾಜಸಭೆಗೆ ಬಂದು ಶಾಂತಿ ಸಂಧಾನವನ್ನುಂಟು ಮಾಡುವನಂತೆ ಅಗ್ರಜ, ಶಾಂತಿ ಸಂಧಾನವನ್ನುಂಟು ಮಾಡುವನಂತೆ.
ಏನು ಸಹೋದರ, ಹಸ್ತಿನಾವತಿಗೆ ಶ್ರೀಕೃಷ್ಣನು ಬಂದಿರುವನೇ? ಹೋಗು ಸಹೋದರ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಆ ಏನು ಹೇಳಿದೆ ಅಗ್ರಜ? ಅಗ್ರಜಾನ್ವಿತಕ್ಕೆ ಅಗ್ರಜ
ಸಹೋದರ,
ಅಗ್ರಜಾನ್ವಿತಕ್ಕೆ ಆ ಯದುನಂದನನ ದಾರಿದ್ರ್ಯಾನ್ವಿತ ಗೆಳೆಯ ವಿದುರನನ್ನು ಸಂಧಿಸಿ ಜನಕುಟೀರಕ್ಕೆ ಹೋಗಿರ್ಪನೆ ಸಹಿಸದ ಸದರವು ಎನಗೆ ಅಗ್ರಜ. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವುದಿಲ್ಲ. ಆಗಲೇ ರಾಜ ಪ್ರಸಾದವನ್ನು ದಾಟಿ ಆ ದಾರಿದ್ರ್ಯ ವಿದುರನ ಮುರುಕು ಚೋಪಡಿಯನ್ನು ಆಶ್ರಯಿಸಿರುವನಂತೆ. ಛ, ಛ, ಇದು ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ.
ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಆ ವಿಧರಂತ ಭಕ್ತರು ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಹೋಗು. ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಅಣ್ಣ, ನೀನು ಹೇಳಿದಂತೆಯೇ ಆಗಲೇ. ಆ ಗೊಲ್ಲ ಗೋಪಾಲನು ನಮ್ಮ ಸತ್ಕಾರವನ್ನು ಹೇಗೆ ಸ್ವೀಕರಿಸುವನು ನಾನು ನೋಡುವೆನು. ನಾನಿನ್ನು ಬರುವನು ಅಗ್ರಜ.
ನೋಡಿದೆಯ ಮಾವ, ಅಭಿಮಾನಿಸಾಲಿಯಾದ ನನ್ನ ಸಹೋದರ ಉದ್ಗಡ ಸಹೋದರನನ್ನು ಸಮಾಧಾನಪಡಿಸಲು ನನಗೂ ಒಂದೊಂದು ಸಾರಿ ದುಸ್ಸಾಹಸ ಎನಿಸುವುದು. ಈ ಏನು ಮಾಡುವುದು ಮಾವ? ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲಿ ಅಥವಾ ಯಾವತ್ತವೇ ಸಿದ್ಧವೆಂದು ಪ್ರತಿಭಟಿಸಲೇ?
ಕೃಷ್ಣನು ಸಂಧಿಯಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಆಗಿದ್ದರೆ ರಾಜಾದಿ ರಾಜ ರಾಜ ವೈಭವ ಈ ದುರ್ಯೋಧನ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ದ್ರೌಪದಿಯನ್ನು ಆಶ್ರಯಿಸುತ್ತಿದ್ದನೆ ಸುಯೋಧನ. ಪ್ರಾರಂಭದಲ್ಲಿಯೇ ಅಪಮಾನ, ಸಹಿಸಲಾಗದ ಅಪಮಾನ. ಈ ಅಪಮಾನವನ್ನು ನೀನು ಹೇಗೆ ಸಹಿಸಬಲ್ಲೆ ಸುಯೋಧನ?
ಸರಿ ಮಾವ, ಇದು ನೀನು ಹೇಳಿದಂತಹ ಕೃಷ್ಣನು ವಂಚಕನೇ ಇರಬಹುದು. ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಎನ್ಸಿಸಬೇಕಾಗುವುದಲ್ಲ ಮಾವ, ಎನ್ಸಿಸಬೇಕಾಗುವುದಲ್ಲ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಆತನ ಮಾತಿಗೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಏಕೆ ನಿನಗೆ ತಿಳಿದಿಲ್ಲವೇ ಸುಯೋಧನ? ಶಿಶುಪಾಲ, ಜರಾಸಂಧ ಇವರುಗಳೆಲ್ಲರೂ ನಿನಗೆಂತಹ ಮಿತ್ರರಾಗಿದ್ದರು.
ಹೌದು ಹೌದು.
ಕಾರಣವಿಲ್ಲದೆ ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರನನ್ನು ಸುರಪಾನದಿಂದ ಪ್ರಮಗ್ರನನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿಲ್ಲವೇ? ಇಂಥವನಿಗೆ ಮನ್ನಣೆ ಕುರುರಾಜ, ಮನ್ನಣೆ.
ಸಗುರಿ ಆಗಾದ ಮೇಲೆ ನನ್ನನ್ನೇಕೆ ದ್ವಾರಕ್ಕೆ ಕಳಿಸಿದೆ? ಆನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯೋತ್ತದ ಸಹಾಯವನ್ನು ಬೇಡುವುದು ಏ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿದ್ದೆ.
ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ.
ಏನೆಂದು?
ಯದುಪತಿಯನ್ನು ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಏತ್ತ ಬಳಿಕ
ಅದರೊಡನೆ ಸರಸವಾಡಬಹುದಲ್ಲವೇ? ಆ ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವೂ ಈಗ ನಿನಗೆ ಬಂದೊದಗಿರುವುದು. ಅದಿರಲಿ, ಅದರಲ್ಲಿ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ
ವಹಿಸಿದ್ದರೆ
ಆಗ ನೀನು, ಕೃಷ್ಣ ನೀನು ನನಗೆ ಬೇಡ, ನಿನ್ನ 11 ಅಕ್ಷೋಹಿಣಿ ಸೈನ್ಯವೇ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗುತ್ತಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡಿದನು.
ನಿಜ ಕೃಷ್ಣನು ನೀನು ಹೇಳಿದಂತ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು. ಒಂದು ವೇಳೆ ನೀನು ಸಂಧಿಗೆ ಸಮ್ಮತಿಸಿ ಪಾಂಡವರಿಗೇನಾದರೂ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಪಗಡೆಯಾಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು.
ದರ್ಬಾರ್ ಬಂದು ಬತ್ತು.
ಪುನಃ ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ರಣಾಂಗದಲ್ಲಿ ಹೋರಾಡಿ ರಾಜಲಕ್ಷ್ಮಿಯ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ದೇಹಿ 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 ಎಂದು ಭಿಕ್ಷಾವೃತ್ತಿ ಏಕೆ?
ಸರಿಯಾಗಿ ಹೇಳಿದೆ ಸೋಮಲ ರಾಜ, ನಿನ್ನ ಕೃತವೆಂಬ ಮೊಳೆಯ ಶಕ್ತಿ ಈ ಕುರುರತ್ನ ಸಿಂಹಾಸನವೇ ರಾಜ್ಯವಾದರೂ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಸ್ಥಳವನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಲ್ಲಿ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗಂತೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ಆಗಲೇಬೇಕು.
ಆ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು ಸುಯೋಧನ.
ಏನು ಮಾವ ನಿನ್ನ ಸಲಹೆ?
ಅದೇನೆಂದರೆ, ಸುಯೋಧನ, ಯಥಾ ಸಮಯದಲ್ಲಿ ತಿಳಿಸುವೆನು, ಯಥಾ ಸಮಯದಲ್ಲಿ ತಿಳಿಸುವೆನು.
ಆಗಲೇ ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ.
ನೀನಿನ್ನು ನಡೆ ಸುಯೋಧನ,
ನಡೆ ಮಾವ, ಹೋಗೋಣ.
ನಡೆ ಸುಯೋಧನ, ನಡೆ ನಡೆ. ಆ ನಡೆ ಕುರುಕುಲ ಕೀಟವೇ ನಡೆ.